Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಕ್ಕವಳ್ಳಿ ಭದ್ರಾ ಜಲಾಶಯಕ್ಕೆ ದಾವಣಗೆರೆ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ್ ಮತ್ತು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ತೆರಳಿ ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ, ಹೊನ್ನಾಳಿ ಶಾಸಕ ಶಾಂತನಗೌಡರು, ಮಾಯಕೊಂಡ ಕ್ಷೇತ್ರದ ಶಾಸಕರಾದ ಬಸವಂತಪ್ಪ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜಪ್ಪ ಮತ್ತು ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಹಾಜರಿದ್ದರು.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗುರವೇ ಸರ್ವಲೋಕಾನಾಂ ಭವರೋಗಿಣಾಂ ಸರ್ವವಿದ್ಯಾನಾಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಾ ದ್ವಿತೀಯಪರಾರ್ಧೇ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲೆ ವಾಹನಸಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ್ಶ್ರೀ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನ ಪುಣ್ಯಕಾಲೇ ಶ್ರಾವಣ ಮಾಸೆ ಶುಕ್ಲಪಕ್ಷೆ ಶುದ್ಧ ರಾಜಯೋಗ ಶುಭ ಭಾನುವಾಸರಃ ಯುಕ್ತಾಯಾಂ ಚತುರ್ದಶಿ ತಿಥೌ ಶ್ರವಣ ನಕ್ಷತ್ರೆ ಶುಭಯೋಗೆ ಭದ್ರಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ತಸ್ಯ ಯಜಮಾನಸ್ಯ ಶುಭಶ್ರೀ ಗೋತ್ರೋತ್ಪನ್ನಾಯ ಯಸ್ಯ ಸ ಮಲ್ಲಿಕಾರ್ಜುನನವರ ನಾಮಧೇಯಸ್ಯ ಧರ್ಮಕಾಂತಾಯ ಪ್ರಭಾ ಮಲ್ಲಿಕಾರ್ಜುನವರ ನಾಮಧೇಯಸ್ಯ ಯಜಮಾನಸ್ಯ ಶಿವಗಂಗಾ ಬಸವರಾಜರವರ ನಾಮಧೇಯಸ್ಯ ಶಾಂತನಗೌಡರ ನಾಮಧೇಯಸ್ಯ ಬಸವಂತಪ್ಪನವರ ನಾಮಧೇಯಸ್ಯ ಮಂಜಪ್ಪನವರ ನಾಮಧೇಯಸ್ಯ ಸಕುಟುಂಬ ಪರಿವಾರ ವರ್ಗಸ್ಯ ಜಿಲ್ಲಾ ಹರಿತ ರೈತ ಬಂಧ ವೃಂದವಸ್ಯ ಸಕುಟುಂಬ ಪರಿವಾರ ವರ್ಗಸ್ಯ ಸಮಸ್ತ ಸದ್ಭಕ್ತ ವೃಂದಸ್ಯ ಆಸ್ತಿಕ ಜನಾನಾಂ ಭಕ್ತ ಜನಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯಭಯಾಯುರಾರೋಗ್ಯ ಮಹದೇಶ್ವರ ಪ್ರಾಪ್ತ್ಯರ್ಥಂ ಭದ್ರಾ ಗಂಗಾದೇವದ ಅನುಗ್ರಹ ಆಶೀರ್ವಾದ ಪ್ರಾಪ್ತ್ಯರ್ಥಂ ಅಸ್ಮಿನ್ ಶುಭ ದಿವಸೆ ಗಂಗಾ ಪೂಜಾ ಗಣಪತಿ ಪೂಜಾ ಬಾಗೀನ ಸಮರ್ಪಣಂ ಕರಿಷ್ಯೆ ಸಂಕಲ್ಪ್ಯ. ಜಯ ಮಂಗಲಂ ಜಯ ನಮಃ ಓಂ ಶ್ರೀ ನಮಃ ಪಾರ್ವತಿ ಪರಮೇಶ್ವರ ನಮಃ ದೇವ. ಕಲಸಸ್ಯ ಮುಖೇ ರುದ್ರಕಂಠೇ ವಿಷ್ಣು ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃ ಕುಕ್ಷೌ ಸಾಗರ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋ ಯಜುರ್ವೇದಃ ಸಾಮವೇದೋ ಗಂಗೈಶ್ಚ ಸಹಿತಾ ಸರ್ವೇ ಕಲಸಿಂಧು ಸಮಾಶ್ರಿತಃ ಗಾಯತ್ರಿ ಚೈವ ಸಾವಿತ್ರಿ ಶಾಂತಿ ಪುಷ್ಟಿ ಆಯಾಂತಂ.